ಬನ್ನಿ ಚಿಕ್ಕಪ್ಪ, ಕುತ್ಕೊಳ್ಳಿ.
ಏನ್ ಚೇತನ್, ಹೇಗಿದ್ಯಾ?
ನಾನ್ ಚೆನ್ನಾಗಿದ್ದೀನಿ ಚಿಕ್ಕಪ್ಪ, ಮನೆಯೆಲ್ಲ ಚೆನ್ನಾಗಿದಾರಾ?
ಎಲ್ರೂ ಚೆನ್ನಾಗಿದಾರಪ್ಪ.
ಒಂದ್ ನಿಮಿಷ ಚಿಕ್ಕಪ್ಪ, ನೀರ್ ತಗೊಂಬಂದ್ಬಿಟ್ಟೆ.
ಆಯ್ತು, ತಗೊಂಬರ.
ಚಿಕ್ಕಪ್ಪ.
ಹೌದು ಚೇತು, ಯಾರು ಅವನು?
ಅವ್ನು ನನ್ನ ರೂಮ್ಮೇಟ್ ಚಿಕ್ಕಪ್ಪ ಅವನು.
ಯಾಕೆ ಹಂಗಾಗಿದ್ದಾನೆ?
ಒಂಥರ ತಿಕ್ಕಲ್ ನನ್ ಮಗ. ಬಿಡ್ರಿ, ನೀವು ನೀರ್ ಕುಡೀರಿ.
ಏಯ್ ಚೇತು, ಇಲ್ಲಿ ನೋಡು, ನೀರಿನಲ್ಲಿ ಎಷ್ಟೊಂದು ಕೂದಲುಗಳಿದಾವಲ್ಲ.
ಇವನವೇ ಚಿಕ್ಕಪ್ಪ, ಇವನವೇ ಎಲ್ಲ ಕೂದಲು ಉದುರ್ತಾ ಇರೋದು.
ಲೇ, ಉದ್ರಕ್ಕೆಲ್ಲೋ ಕೂದ್ಲಿದೆ, ಆಗ್ಲೇ ಉದ್ರಿ 350 ಕೂದ್ಲಾವೆ.
ಮಗ, ಇದೇ ತರ ನೀನ್ ಕೂದಲು ಉದುರ್ತಾ ಇದ್ರೆ ನಿನ್ ಮುಂದೆ ಒಂದಿನ ಬಾಂಡ್ಲಿಯಾಗಿ ನಿನ್ ಯಾವ ಹುಡುಗಿನೂ ಮದ್ವೆ ಆಗ್ತಾರಂಗ ಆಗೋಗುತ್ತೆ ನೋಡು.
ಹೋಗ್ಲಿ, ಇರೋ ಬರೋ ಕೂದ್ಲೆಲ್ಲ ಹೋಗಿ ನಾನು ಬಾಂಡ್ಲಿ ಆಗ್ಲಿ. I don't care, I don't care.
ಮಗ, ಬೇಜಾರ್ ಮಾಡ್ಕೋಬೇಡು.
No, no yeah, no, don't touch me this my body yeah. ಈ ಪ್ರಪಂಚದಲ್ಲಿ ತಲೆ ತುಂಬಾ ಕೂದ್ಲಿದ್ದು ನೋಡಕ್ಕೆ ಸ್ಮಾರ್ಟ್ ಆಗಿ ಹೈಟ್ ಆಗಿದ್ರೆ ಮಾತ್ರ ಹುಡುಗಿರು ಬೀಳ್ತಾರೆ ಅಂತ ಪ್ರೂವ್ ಆಗೋಯ್ತು, ಪ್ರೂವ್ ಆಗೋಯ್ತು. ಯಾವನ ಲೋಪರ್ ನನ್ನ ಮಗ, ಕಚಡ ನನ್ನ ಮಗ, ತಂತ್ರಿ ನನ್ನ ಮಗ, ಆ ಆಯಿಲ್ ಹಚ್ಚಿದ್ರೆ ಕೂದಲು ಬರುತ್ತೆ, ಈ ಆಯಿಲ್ ಹಚ್ಚಿದ್ರೆ ಕೂದಲು ಬರುತ್ತೆ ಅಂತ ಫ್ರೀ ಅಡ್ವರ್ಟೈಸ್ಮೆಂಟ್ ಕೊಡ್ತಾನೆ. ಅವನೇನಾದ್ರೂ ನನ್ನ ಕೈಗೆ ಸಿಕ್ಕಿದ್ರೆ ಕೆರ ಕೆರ ತಗೊಂಡು ಜ್ವರ ಬರೋವರೆಗೂ ಹೊಡಿತೀನಿ, ಜ್ವರ ಬರೋವರೆಗೂ ಹೊಡಿತೀನಿ. ಯುನೋ ಕೆರ, I mean ಎಕ್ಕಡ ಎಕ್ಕಡ yeah, slipper yeah, slipper. You know what is my heart? Nobody know yeah, no. Once upon a time my ತಲೆ ತುಂಬಾ ಹೇರ್ ಯಾ, ಅವಾಗ ಡಿಫ್ರೆಂಟ್ ಹೇರ್ ಸ್ಟೈಲ್ ಮಾಡ್ತಿದ್ದೆ. ಕೂದಲನ್ನ ಹಿಂಗಾದ್ರೆ ರಪ್ಪಂತ ಆಗ್ತಿತ್ತು. ಆದ್ರೆ ನನ್ನ ಮಗ ದೇವರು ನನ್ನ ಟಾಪೇ ಕಿತ್ಕೊಂಡ್ಬಿಟ್ಟ, ಟಾಪೇ ಕಿತ್ಕೊಂಡ್ಬಿಟ್ಟ. ನಮ್ ಪಕ್ಕದ ಮನೆ ದೀಪು ನೋಡೋದಕ್ಕೆ ಕರಿ ಹೆಗಣ ನನ್ನ ಮಗ ಇದ್ದಂಗಿದ್ದಾನೆ. ಅವನಿಗೆ ಒಂದಲ್ಲ ಅಂತ ಎರಡೆರಡು ಹುಡುಗಿನ ಮೇಂಟೈನ್ ಮಾಡ್ತಾ ಇದ್ದಾನೆ. ಒಯ್, ಯಾಕೆ? ಯಾಕೆ ಅಂದ್ರೆ ಅವನ ಹತ್ರ ಕಾರ್ ಇದೆ, ಬಂಗ್ಲೆ ಇದೆ, ಹಣ ಕಾಸು ಎಲ್ಲ ಇದೆ. ಆದ್ರೆ ನನ್ನ ಹತ್ರ ದುಡ್ಡು ಇಲ್ಲ, ಬಂಗ್ಲೆನೂ ಇಲ್ಲ, ಮೇನ್ ಕೂದಲೂ ಇಲ್ಲ. ನಿನ್ನ ಹತ್ರ ಕೂದ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ದುಡ್ಡಿರ್ಬೇಕು. ದುಡ್ಡಿದ್ರೆ ಈ ಪ್ರೀತಿ ಪ್ರೇಮ ಎಲ್ಲ. ದುಡ್ಡಿದ್ರೆ ನಿನ್ನ ಹತ್ರ ಇರ್ತಾರೆ, ಇಲ್ಲ ಅಂದ್ರೆ ಬೇರೆಯವ್ರ ಹತ್ರ ಹೋಗ್ತಾರೆ. ಇಷ್ಟೇ ಪ್ರಪಂಚ, ಇಷ್ಟೇ ಪ್ರಪಂಚ. ಎಲ್ರ ತರ ನಮಗೂ ಹಾರ್ಟ್, ಹೃದಯ, ದಿಲ್ ಅಂತ ಇದೆ. ನಾವು ಯಾರನ್ನಾದ್ರೂ ಲವ್ ಮಾಡಿ ಮದುವೆ ಆಗ್ತೀನಿ ಅಂತ ಹೋದ್ರೆ ಅಂಕಲ್ ಅಂದ್ಬಿಡ್ತಾರೆ. ಅವಾಗ ಎಕ್ಕಡ ಎಕ್ಕಡ ತಗೊಂಡು ಹೊಡ್ಕೋಬೇಕು ಅನ್ಸುತ್ತೆ, ಹೊಡ್ಕೋಬೇಕು ಅನ್ಸುತ್ತೆ.
You know that ಇದು ನನ್ನ ಒಬ್ಬನ ಕಥೆ ಅಲ್ಲ. ಈ ಕರ್ನಾಟಕದಲ್ಲಿ ನನ್ನ ತರ ಪರಿಸ್ಥಿತಿನ ಅನುಭವಿಸ್ತಿರೋರು ಕೋಟ್ಯಾಂತರ ಜನ ಇದ್ದಾರೆ. ಕೋಟ್ಯಾಂತರ ಜನ ಇದ್ದಾರೆ. ಅಟ್ಲೀಸ್ಟ್ ಈ ಪುಟ್ಟ ಹೃದಯಕ್ಕೆ ಬೇಕಾಗಿರೋದು ಏನು? ಪ್ರೀತಿ, ಪ್ರೇಮ, ವಿಶ್ವಾಸ. ನಾಳೆ ನಾನು ಇಡೀ ಪ್ರಪಂಚ ಹೆಸರು ಮಾಡ್ಬೋದು, ಇಡೀ ಇಂಡಿಯಾ ಹೆಸರು ಮಾಡ್ಬೋದು, ಕೋಟಿ ಕೋಟಿ ಸಂಪಾದನೆ ಮಾಡ್ಬೋದು. ಆದ್ರೆ ನನ್ನನ್ನು ಕೇಳಕ್ಕೆ ಒಂದು ಜೀವ ಇಲ್ಲ ಅಂದ್ರೆ ಎಷ್ಟು ಸಂಪಾದನೆ ಮಾಡಿ ಏನು ಪ್ರಯೋಜನ ಬಂತು? ಏನ್ ಪ್ರಯೋಜನ ಬಂತು? ಯಾವನ ಬ್ಲಡಿ ರಾಸ್ಕಲ್ ಸ್ಟುಪಿಡ್ ಕಿತ್ತೋದ್ ನನ್ನ ಮಗ ಪ್ರೀತಿಗೆ ಕಣ್ಣಿಲ್ಲ ಅಂತ ಹೇಳಿದಾನೆ. ಆದ್ರೆ ಪ್ರೀತಿಸೋರಿ ಕಣ್ಣಿದೆಯಲ್ಲಪ್ಪ. ಈ ಪ್ರಪಂಚದಲ್ಲಿ ಪ್ರೀತಿಸೋ ಹುಡುಗಿರ್ ಬಾಯ್ ಫ್ರೆಂಡ್ಗಳು ಇಂಜಿನಿಯರ್ ಮಕ್ಕಳು, ಡಾಕ್ಟರ್ ಮಕ್ಕಳು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಮಕ್ಕಳೇ ಆಗಿರ್ತಾರೆ. ಹಂಗೆ ಪ್ರೀತಿಗೆ ಕಣ್ಣಿಲ್ಲ ಅಂದಿದ್ರೆ ನಮ್ಮಂತರ ಪ್ರೀತಿಸ್ಬೇಕಾಗಿತ್ತು. ಯಾಕೆ ಪ್ರೀತಿಸಿಲ್ಲ? ಎಲ್ಲ ನಾಟಕ, ಬರೀ ಡೌಗಳು, ಬರೀ ಡೌಗಳು. ಇದು ನನ್ನ ಒಬ್ಬನ ಕಥೆಯಲ್ಲ. ನನ್ನ ತರ ಹೀಗೆ ಕೂದಲು ಕಳ್ಕೊಂಡು ಪ್ರತಿ ದಿನ ಪ್ರತಿ ಕ್ಷಣ ನೋವನ್ನು ಅನುಭವಿಸ್ತಿರೋ ನೊಂದ ಯುವಕರ ಕಣ್ಣೀರಿನ ಕಥೆ ಇದು.
ಯಾವ ಇವು ಇವೆಲ್ಲ?
ಕಣ್ಣೀರಿನ ಕಥೆ ಇದು. ನಿಮ್ಗೆಲ್ಲ ಒಂದು ಮಾತು ಹೇಳ್ತೀನಿ ತಿಳ್ಕೊಳ್ಳಿ. ಲೆವೆಲ್ಗಿರೋನ್ನ ಮದುವೆ ಆಗಿ ಲೆವೆಲ್ ತೋರ್ಸೋದಲ್ಲ ನಿಜವಾದ ಪ್ರೀತಿ. ಲೋಕಲ್ ಅಲ್ಲಿರೋನ್ನ ಲವ್ ಮಾಡಿ ಮದುವೆ ಆಗಿ ಅವನ ಒಂದು ಲೆವೆಲ್ಗೆ ತಂದು ನಿಲ್ಲಿಸ್ತಾರಲ್ಲ, ಅದು ನಿಜವಾದ ಪ್ರೀತಿ, ಅದು ನಿಜವಾದ ಪ್ರೀತಿ.
ನನ್ನ ಮೇಲೆ ಆಣೆ ಇಟ್ಟಳು.
ಇದನ್ನ ಹುಡುಗರು ಮಾಡ್ಬಹುದಲ್ಲ ಅಂತ ನೀವು ಹುಡುಗಿರು ಅನ್ಕೋತಾ ಇರ್ಬೋದು. ಆದ್ರೆ ಪ್ರತಿ ಗಂಡಿನ ಸಕ್ಸಸ್ಸಿನ ಹಿಂದೆ ಹೆಣ್ಣಿರ್ತಾಳೆ ಅಂತ ಹೇಳಿದರ ಹೊರತು ಗಂಡಿರ್ತಾನೆ ಅಂತ ಯಾರು ನನ್ನ ಮಗನು ಹೇಳಿಲ್ಲ. ಕತ್ತಲಾದ ಮನೆಯಲ್ಲಿ ಬೆಳಕನ್ನು ಬೆಳಗೋಳು ಹೆಣ್ಣು. ಎಲ್ಲಿ ಬಂದು ನಮ್ಮಂತರ ಬಾಳಲ್ಲಿ ಬೆಳಕನ್ನು ಬೆಳಿಗ್ಗೆ ನೋಡೋಣ ಆಗಲ್ಲ. ನಾಟಕ, ಬರೀ ಡೌಗಳು, ಒಳಗಿದ್ದ ಹೊರಗಿರಲ್ಲ, ಹೊರಗಿದ್ದ ಒಳಗಿರಲ್ಲ, ಎಲ್ಲ ನಾಟಕ, ಎಲ್ಲ ನಾಟಕ.
ಅವನ ಮನಸ್ಸಿನಲ್ಲಿ ಎಷ್ಟು ನೋವಿಟ್ಕೊಂಡಿದ್ದಾನೆ ನೋಡೋ.
ಚಿಕ್ಕಪ್ಪ, ಮೊದಲು ಇವನ್ ಹೀಗೆಲ್ಲ ಇರ್ಲಿಲ್ಲ ಚಿಕ್ಕಪ್ಪ.
ಅಂದ್ರೆ
ಫ್ಲಾಶ್ ಬ್ಯಾಕ್ ಎಲ್ಲ ಹೋಗಕ್ ಹೋಗ್ಬೇಡ. ಮೊದಲೇ ನಮ್ಮ ವಿಡಿಯೋನ ಸ್ಕಿಪ್ ಮಾಡಿ ನೋಡ್ತವ್ರೆ. ಇವಾಗ ಎಲ್ಲ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ್ಬಿಡ್ತೀನಿ, ಕೇಳಿಸ್ಕೊಂಬಿಡು.
ಆಯ್ತು, ಅದೇನು ಅಂತ ಹೇಳಪ್ಪ.
ಮೊದಲು ನೋಡೋದಕ್ಕೆ ಇವನು ಹೀರೋ ಹೀರೋ ತರ ಇದ್ದ. ಸಿನಿಮಾದಲ್ಲಿ ಏನಾದ್ರೂ ಸಾಧನೆ ಮಾಡಬೇಕು ಅಂತ ಅಪ್ಪ, ಅಮ್ಮ, ಅಣ್ಣ, ತಮ್ಮ ಎಲ್ರನ್ನೂ ಬಿಟ್ಟು ತಿನ್ನೋ ಕನ್ನ ಇಲ್ದೆ, ಮಲ್ಗೋಕ್ ಜಾಗ ಇಲ್ದೆ ಪ್ರತಿ ದಿನ ಪ್ರತಿ ಕ್ಷಣ ಯೋಚನೆ ಮಾಡಿ ಮಾಡಿ ಕೊನೆಗೆ ಅವನ್ ತಲೆಯಲ್ಲಿರೋ ಕೂದಲ್ನೇ ಕಳ್ಕೊಂಡ ಚಿಕ್ಕಪ್ಪ, ತಲೆಯಲ್ಲಿರೋ ಕೂದಲ್ನೇ ಕಳ್ಕೊಂಡ. ನೋಡ್ತಾ ಇರ್ರಿ ಚಿಕ್ಕಪ್ಪ, ಯಾವ್ಯಾವ ಹುಡುಗಿ ಇವನಿಗೆ ರಿಜೆಕ್ಟ್ ಮಾಡಿದಾರೋ, ಯಾರ್ಯಾರು ಇವನಿಗೆ ಅವಮಾನ ಮಾಡಿದಾರೋ, ಅವ್ರೆಲ್ರಿಗೂ ತಿಕ್ಕ ಉರ್ಸೋ ರೇಂಜಿಗೆ ಬೆಳ್ದೆ ಬೆಳಿತಾನೆ ಚಿಕ್ಕಪ್ಪ, ಬೆಳ್ದೆ ಬೆಳಿತಾನೆ.
ನಮ್ಮ ಹತ್ರ ಬ್ಯಾಗ್ಸ್ಗೆ, ಟೀ ಶರ್ಟ್ಸ್ಗೆ, ಸ್ವೆಟರ್ಸ್ಗೆ, ನೈಟೀಸ್ಗೆ, ಗೌನ್ಸ್ಗೆ ಜಿಪ್ಸು ಫೇಲ್ ಆದರೆ ಹೊಸ ಜಿಪ್ಗಳು ಹಾಕಿಕೊಡ್ತೀವಿ. ಮತ್ತು ನಮ್ಮ ಹತ್ರ ಮಿಷನ್ ಕತ್ರಿಗಳಿಗೆ, ಚಾಕುಗಳಿಗೆ, ಹೀಳಿಗೆಗಳಿಗೆ ಸಾನೆ ಹಿಡಿದು ಕೊಡ್ತೀವಿ. ಬನ್ನಿ ಮೇಡಮ್, ಬನ್ನಿ ಸರ್.